ये वो तस्वीर है जहां पर प्रधानमंत्री मोदी ने प्रज्वल रेवन्ना के लिए चौदह अप्रैल को, आज से पंद्रह दिन पहले, वोट मांगा, उनकी तारीफ की, उनकी पीठ थपथपाई, उनके साथ मंच साझा किया। ये पहली बार नहीं है कि वो प्रज्वल रेवन्ना से मिले। प्रज्वल रेवन्ना मोदी परिवार का हिस्सा है। जो मोदी का परिवार है उसका हिस्सा प्रज्वल रेवन्ना है। इस तस्वीर में वो आपको प्रधानमंत्री के साथ अपने दादा, वो एच डी देवगौड़ा जी के पौत्र हैं, उनके साथ दिख सकते हैं। ये प्रज्वल रेवन्ना है, एक ऐसा राक्षस, एक ऐसा दरिंदा जिसकी बात सुनकर रूह कांप जाए। The monstrosity, the extent of what he has done is absolutely shocking. Shocking to the extent that it makes me think, is this a part out of a fiction film or is this really for real? एक नहीं, दो नहीं, हजार, तीन हजार के करीब वीडियो और सैकड़ों औरतों का यौन शोषण, उनका बलात्कार। ये सेक्स स्कैंडल नहीं है। This is the biggest rape crime in the history of this country. This is not a sex scandal. This is the biggest. ये सबसे बड़ा बलात्कार का मामला तमाम औरतों के साथ सामने आया। कभी कभी देखकर लगता है कि शायद ये किसी पिक्चर का सीन, लेकिन नहीं, ये यथार्थ में हुआ है। जिस व्यक्ति को हासन ने अपना सांसद बनाया, ये उसके कुकृत्यों का नतीजा है। तीन हज़ार तीन हजार के करीब वीडियो, सैकड़ों औरतों के जीवन को तहस नहस करने वाला ये आदमी सिर्फ कैंडिडेट नहीं है, मोदी जी का चहेता है। नरेंद्र मोदी ने इसके लिए चौदह अप्रैल को मैसूरू में वोट मांगे, वोट की अपील की, इसकी पीठ थपथपाई, इसकी प्रशंसा की। It leaves a lot of questions to be answered, but before I take some of those questions, it is important to update you on what we have done. The Karnataka Commission for Women took suo motu cognizance, issued a letter to the S P.
ತೊಂದರೆ ಆಗುತ್ತೆ, ಇವ್ರನ್ನ ಕ್ಯಾಂಡಿಡೇಟ್ ಮಾಡಬೇಡಿ, ಟಿಕೆಟ್ ಕೊಡಬೇಡಿ ಅಂತೇಳಿ ಇದೇ ಜ ದೇವರಾಜೇಗೌಡರು ನ್ಯಾಷನಲ್ ಬಿಜೆಪಿ ಲೀಡರ್ಗೆ ಪತ್ರವನ್ನ ಬರೆದಿದ್ದಾರೆ. ಇದಾದ್ಮೇಲೆ ಇದೇ ದೇವರಾಜೇಗೌಡರು ಹಾಸನದಲ್ಲಿ ಪ್ರೆಸ್ ಮೀಟ್ ಮಾಡಿ ರೇವಣ್ಣವ್ರಿಗೆ ಸಂಬಂಧಪಟ್ಟಂತೆ ಒಂದು ಬಹಳ ದೊಡ್ಡ ವಿಚಾರಗಳನ್ನ ಪ್ರಸ್ತಾಪ ಮಾಡಿ, ನನ್ನ ಹತ್ರ ಸಿಡಿ ಇದೆ, ಇದನ್ನ ನನಗಾಗ್ಲೇ ರಾಷ್ಟ್ರೀಯ ಬಿಜೆಪಿ ನಾಯಕರಿಗೆ ತಲುಪಿಸಿದ್ದೇನೆ, ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಸಂದರ್ಭ ಬಂದಾಗ ಇದನ್ನ ಬಿಡುಗಡೆ ಮಾಡ್ತೇನೆ ಅಂತೇಳಿ ಹಾಸನದಲ್ಲಿ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರೆ ಅದರ ಒಂದು ತುಣುಕನ್ನ ನಿಮಗೆ ನಾನು ಕೇಳಿಸ್ತೇನೆ.
ಈ ತರ ಈ ಬಚ್ಚಲ ಮೀನಾಗಿದೆಯಲ್ಲ ನಾವಲ್ಲಿ ಗೌರವವಾಗಿ ಬದುಕಿದ್ರೆ ಗೌರವ. ನೀನ್ ಅನ್ಕೊಂಡಿರ್ಬೋದಲ್ಲಿ ನಾನು ದೊಡ್ಡ ಲೀಡರ್ ಅಂತೇಳಿ, ನಿನಗಿಂತ ಒಂದು ಹಂತ ಮೇಲಿದ್ದೀನಿ ಅಂತ ಮರಿಬೇಡ. ರೇವಣ್ಣ, ನೀನು.
ಹದಿನೆಂಟನೇ ತಾರೀಕು ಜೈಲಿಗೆ ಹೋಗ್ತಾ ಇದ್ದೀನಿ ನಾನಲ್ಲಿ. ನಿನ್ಗೆಲ್ಲ ಸಂಪೂರ್ಣ ಚರ್ಚೆಗಳ ಕೇಳಿ ಕೊಟ್ಟಿದ್ದೀನಿ ನಾನು ಇವತ್ತಲ್ಲಿ. ಬಂದು ಬಡ್ಡಿ ಹಿಡಿಯೋ ಕೆಲಸ ಮಾಡ್ತೀಯ, ಅಲ್ಲಿ ಹೋಗ್ಬಿಟ್ಟು ಅಡ್ಡಾಡ್ಕೊಂಡು ನಿಂತ್ಕೊತೀಯ ಮೋದಿಜಿಯ ಮನೆಗೆ ಹೋಗ್ಬಿಟ್ಟು.
ಇದು ಅವ್ರು ಹೇಳಿದಂತ ಹೇಳಿಕೆ. ಅಂದ್ರೆ ಕೇಂದ್ರದ ಬಿಜೆಪಿ ನಾಯಕರಿಗೆ ನಾನು ಇದ್ರದ್ದು ಮಾಹಿತಿ ಕೊಟ್ಟಿದ್ದೇನೆ, ಕೇಂದ್ರದ ಬಿಜೆಪಿ ನಾಯಕರ ಜೊತೆ ಸಿಡಿ ವಿಚಾರಗಳನ್ನ ಹಂಚಿಕೆ ಮಾಡ್ಕೊಂಡಿದ್ದೇನೆ. ಇದು ಇವತ್ತು ಹೇಳಿರ್ತಕ್ಕಂಥದ್ದಲ್ಲ ದೇವರಾಜೇಗೌಡರು ಡಿಸೆಂಬರ್ ತಿಂಗಳಲ್ಲಿ ಹಾಸನದಲ್ಲಿ ಪ್ರೆಸ್ ಮಾಡಿ ಪ್ರೆಸ್ ಮೀಟ್ ಮಾಡಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನ ಹತ್ರ ಸಿಡಿ ಇದೆ, ನನ್ನ ಹತ್ರ ದಾಖಲೆ ಇದೆ, ನಿಮ್ಮ ನಿಮ್ಮ ಕುಟುಂಬದ ರಾಷ್ಟ್ರೀಯ ಸಿಡಿಗಳು ನನ್ನ ಹತ್ರ ಇದೆ, ನಾನು ಕೇಂದ್ರದ ಬಿಜೆಪಿ ನಾಯಕರಿಗೆ ಮಾಹಿತಿಯನ್ನ ಕೊಟ್ಟಿದ್ದೇನೆ, ಅವ್ರ ಜೊತೆ ನಾನು ಹಂಚಿಕೆ ಮಾಡ್ಕೊಂಡಿದ್ದೇನೆ. ಇದು ಅವ್ರು ಹೇಳಿರ್ತಕ್ಕಂಥ ಸ್ಪಷ್ಟವಾದ ಮಾತು. ಏನಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಜುಲೈಯಲ್ಲಿ ಅದಕ್ಕೆ ಒಂದು ಸ್ಟೇ ಸಿಕ್ಕಂತ ಸಂದರ್ಭದಲ್ಲಿ ಯಾರು ಇವತ್ತು ಕಾರ್ತಿಕ್ ಅಂತ ಡ್ರೈವರ್ ಇದ್ದಾರೆ, ಅವರು ಇವ್ರನ್ನ ಅಪ್ರೋಚ್ ಮಾಡ್ತಾರೆ. ಅದಾದ ನಂತರ ಈ ಸಿಡಿಗಳು ಅವ್ರಿಗೆ ಕಸ್ಟಡಿಗೆ ಬರುತ್ತೆ, ನನ್ನ ಹತ್ರ ಇರ್ಲಿ ಅಂತ ತಗೋತಾರೆ. ಅದಾದ್ಮೇಲೆ ಇವರು ಸಾಕಷ್ಟು ಪ್ರೆಸ್ ಮೀಟ್ಗಳು ಮಾಡಿ ನನ್ನ ಹತ್ರ ಸಿಡಿ ಇದೆ, ಸಂದರ್ಭ ಬಂದಾಗ ನಾನು ಬಿಡ್ತೀನಿ, ಸಂದರ್ಭ ಬಂದಾಗ ಬಳಸ್ಕೋತೀನಿ, ಇವ್ರ ಮೇಲೆ ಇಂತಿಂತ ಸಿಡಿಗಳೇ ಇದೆ ಅಂತೇಳಿ ಬಹಳಷ್ಟು ಸ್ಪಷ್ಟವಾಗಿ ಅನೇಕ ಮಾಧ್ಯಮಗಳಿಗೆ, not one R two, ಅನೇಕ ಮಾಧ್ಯಮಗಳಿಗೆ ಅವರೇ ಸಂದರ್ಶನವನ್ನ ಕೊಟ್ಟು ಹೇಳಿದ್ದಾರೆ. ಇದ ಇದಕ್ಕೆ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದು, ಕುಮಾರಸ್ವಾಮಿ ರವ್ರನ್ನ ಕಳೆದ ನಾಲ್ಕು ತಿಂಗಳ ಹಿಂದೆ ದೇವರಾಜೇಗೌಡರು ಭೇಟಿಯಾಗಿದ್ರು. ಅವರು ಇವ್ರ ತಕ್ಕ ಇವ್ರ ಹತ್ರ ಇರ್ತಕ್ಕಂಥ ಎಲ್ಲ ಮಾಹಿತಿಯನ್ನ ಹಂಚಿಕೆ ಮಾಡ್ಕೊಂಡಿದ್ದಾರೆ. ಅದೇ ತರ ವಿಜೇಂದ್ರರವ್ರನ್ನ ಭೇಟಿಯಾಗಿದ್ರು, ಈ ಮಾಹಿತಿಯನ್ನ ವಿಜೇಂದ್ರರವ್ರ ಜೊತೆ ಹಂಚಿಕೆ ಮಾಡ್ಕೊಂಡಿದ್ದಾರೆ. ಅದೇ ತರ ಆರ್ ಅಶೋಕ್ ರವ್ರನ್ನ ಭೇಟಿಯಾಗಿದ್ರು, ಆರ್ ಅಶೋಕ್ ಅವ್ರ ಜೊತೆ ಈ ಮಾಹಿತಿಯನ್ನ ಹಂಚಿಕೆ ಮಾಡ್ಕೊಂಡಿದ್ದಾರೆ. ಇದಾದ್ಮೇಲೆ ಚುನಾವಣಾ ಪೂರ್ವದಲ್ಲಿ ಪ್ರೀತಮ್ ಗೌಡರವರು ನಾನು ಯಾವ ಕಾರಣಕ್ಕೂ ಹಾಸನದಲ್ಲಿ ಅಲ್ಲಿರ್ತಕ್ಕಂಥ ಜೆ ಡಿ ಎಸ್ ಕ್ಯಾಂಡಿಡೇಟ್ಗೆ ನಾನು ಪ್ರಚಾರ ಮಾಡೋದಿಲ್ಲ ಅಂತ ಹೇಳಿದ ಮೇಲೆ ಇದೇ ಕುಮಾರಸ್ವಾಮಿ ರವರು ಪ್ರೀತಮ್ ಗೌಡರನ್ನ ಕರೆಸ್ಕೊಂಡು ಮನೆಯಲ್ಲಿ ಮಾತುಕತೆ ಮಾಡಿದ್ರು. ಏನ್ ಮಾತುಕತೆ ಮಾಡಿದ್ರು, ಏನಕ್ಕೆ ಮಾಹಿತಿಯನ್ನ ಆಚೆ ಬಿಡ್ಲಿಲ್ಲ ಅಂತ ಕುಮಾರಸ್ವಾಮಿ ರವರು ಹೇಳ್ಬೇಕು. ಇವತ್ತು ಡಿ ಕೆ ಶಿವಕುಮಾರ್ ಮೇಲೆ ಅಲಿಗೇಷನ್ ಮಾಡೋದಂತ ಮಾಡೋದಲ್ಲ. ಈ ಇಂಟೈರ್ ಘಟನೆ ಹಿಂದೆ ನೀವೇ ಇದರಲ್ಲಿ ಸೂತ್ರಧಾರಿಕೆಯನ್ನು ವಹಿಸಿಕೊಂಡು, ನೀವೇ ಇದರ ಎಲ್ಲ ಮಾಹಿತಿಯನ್ನು ಇಟ್ಕೊಂಡು ಇವತ್ತು ತಿದ್ದುವಂಥದ್ದು ಅಥವಾ ವಿಷಯವನ್ನ ಬೇರೆ ಕಡೆ ಡೈವರ್ಟ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ. ನಾನು ಕುಮಾರಸ್ವಾಮಿ ಅವರಿಗೆ ಹೇಳ್ತೇನೆ, ದಯಮಾಡಿ ನೀವೊಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ, ನೀವು ಉಪ ಒಬ್ಬ ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಕೆಲಸವನ್ನ ಮಾಡಿದ್ದೀರಾ, ನಿಮ್ಮ ಕುಟುಂಬದ ವ್ಯತ್ಯಾಸಗಳಿಗೋಸ್ಕರ ಬೇರೆಯವ್ರನ್ನ ಇದರಲ್ಲಿ ತರುವಂತ ಪ್ರಯತ್ನವನ್ನ ಮಾಡಬೇಡಿ. ಅನವಶ್ಯಕವಾಗಿ ಡಿ ಕೆ ಶಿವಕುಮಾರ್ ಅವರ ಹೆಸರನ್ನ ತರುವಂತ ಪ್ರಯತ್ನವನ್ನ ನೀವು ಮಾಡ್ತಾ ಇದ್ದೀರಾ. ನೀವು ಪಂಚರತ್ನ ಕಾರ್ಯಕ್ರಮ ಘೋಷಣೆ ಮಾಡೋದಲ್ಲ ಸನ್ಮಾನ್ಯ ಕುಮಾರಸ್ವಾಮಿ ರವರು. ಈ ಪಂಚರತ್ನ ಕಾರ್ಯಕ್ರಮದಲ್ಲಿ ಒಂದು ಪಂಚರತ್ನ, ಅಮಾಂಗ ಪಂಚರತ್ನ, ಒಂದು ಪಂಚರತ್ನ ಮಹಿಳೆಯರ ಸಬಲೀಕರಣ. ಇವತ್ತು ಇಡೀ ರಾಜ್ಯದಲ್ಲಿ ಮಹಿಳೆಯರು ಆಗಿರ್ತಕ್ಕಂಥ ನೋವಿನಿಂದ ಇಡೀ ರಾಜ್ಯ ತಲೆ ತಗ್ಗಿಸ್ತಾ ಇದೆ. ಇಲ್ಲಿ ಮಹಿಳೆಯರ ಅನೇಕ ಮಹಿಳೆಯರ ಪ್ರಶ್ನೆ ಇದೆ, ನೀವು ಮಾಡಿರ್ತಕ್ಕಂಥ ತಪ್ಪಿನಿಂದ ಇನ್ನೊಬ್ಬರಿಗೆ ನೋವಾಗಬಾರ್ದು. ಇವತ್ತು ಅನೇಕ ವಿಚಾರಗಳು ಮಾಧ್ಯಮದಲ್ಲಿ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ನಿಮ್ಮ ಪಕ್ಷದ ಚಿಹ್ನೆ ಏನಿದೆ, ತೆನೆ ಹೊತ್ತ ಮಹಿಳೆಗೆ ತೆನೆ ತೆಗೆದ್ಬಿಟ್ಟು ಪೆನ್ ಡ್ರೈವ್ ಕೊಟ್ಟಿದ್ದಾರೆ. ಇದಕ್ಕೆ ಅವಕಾಶ ಕೊಟ್ಟಂತರು ನೀವು. ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷದ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳನ್ನ ಟೀಕೆ ಮಾಡುವಂತ ಬರದಲ್ಲಿ ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ ಅಂತ ಹೇಳಿದ್ರಿ. ಆದ್ರೆ ಇವತ್ತಾಗಿರ್ತಕ್ಕಂಥ ಘಟನೆಗೆ ನೀವು ಪಶ್ಚಾತ್ತಾಪ ಪಡ್ಬೇಕು. ಅದು ಬಿಟ್ಟು ನಿಮ್ ಮೇಲೇನೋ ಆರೋಪ ಆಗಿದೆ ಅಥವಾ ಯಾರೋ ನಿಮ್ಮ ಮೇಲೇನೋ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಅದಲ್ಲ. ನಿಮ್ಗೆ ನಿಜವಾಗೂ ಸಮಾಜದ ಬಗ್ಗೆ ನಿಮಗೆ ಗೌರವ ಇದ್ರೆ, ಹೆಣ್ಮಕ್ಳ ಬಗ್ಗೆ ನಿಮಗೆ ಗೌರವ ಇದ್ರೆ ನೀವು ತನಿಖೆಗೆ ಸಹಕಾರವನ್ನ ಕೊಡಬೇಕು. ಅದನ್ನು ಬಿಟ್ಟು ಎಸ್ ಐ ಟಿ ತನಿಖೆಯನ್ನ ಪ್ರಶ್ನೆ ಮಾಡುವಂತದ್ದು, ಅಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳ ನಡೆಯನ್ನ, ಜಿಲ್ಲಾಧಿಕಾರಿಗಳು ಏನ್ ಹೇಳಿದ್ದಾರೆ, ಯಾವುದೇ ಹೆಣ್ಮಕ್ಳು ಬಂದ್ರೆ ಒಬ್ಬ ಜಿಲ್ಲಾಧಿಕಾರಿಯಾಗಿ ನಾನು ಅವರಿಗೆ ರಕ್ಷಣೆಯನ್ನ ಕೊಡ್ತೇನೆ, ಭಯ ಬೀಳುವಂತದ್ದು ಬೇಡ, ನೋವು ಯಾರು ವಿಕ್ಟಿಮ್ಸ್ ಇದ್ದೀರಾ, ಇದರಿಂದ ಯಾರು ತೊಂದರೆಗೆ ಒಳಗಾಗಿದ್ದೀರಾ, ಯಾರು ಪೀಡಿತ ಹೆಣ್ಮಕ್ಳಿದ್ದೀರಾ, ನಿಮ್ಗೆ ರಕ್ಷಣೆ ಕೊಡ್ತೀನಿ ಅಂತೇಳಿ ಜಿಲ್ಲಾಧಿಕಾರಿಗಳು ಹೇಳಿದ್ರೆ ಅವ್ರನ್ನ ಟೀಕೆ ಮಾಡುವಂತ ವ್ಯವಸ್ಥೆಗೆ ಅಥವಾ ಹತಾಶೆಗೆ ಕುಮಾರಸ್ವಾಮಿ ಅವರು ಮುಂದಾಗಿದ್ದಾರೆ. ದಯಮಾಡಿ ನಾನು ಅವ್ರಿಗೆ ವಿನಂತಿ ಮಾಡ್ತೀನಿ, ಇದು ನಿಮ್ಮ ಕುಟುಂಬದ ಪ್ರಶ್ನೆ ಅಲ್ಲ, ರಾಜ್ಯದ ಹೆಣ್ಮಕ್ಳ ಪ್ರಶ್ನೆ. ಇಂತಹ ಶೋಷಣೆಗಳು ಮತ್ತೆ ಮತ್ತೆ ಆಗ್ಬಾರ್ದು. ಯಾರು ತಪ್ಪು ಮಾಡ್ತಾರೆ ಅವರು ಉಪ್ಪಿಂದವ್ರು ನೀರು ಕುಡಿತಾರೆ ಅಂತೇಳಿ ನೀವೇನ್ ಮೊದಲನೇ ದಿನ ಹೇಳಿಕೆ ಕೊಟ್ರಿ, ಇವತ್ತು ಹೇಳಿಕೆಗೆ ವಿರುದ್ಧವಾಗಿ ಹೋಗ್ತಾ ಇದ್ದೀರಾ, ರಾಜ್ಯದ ಹೆಣ್ಮಕ್ಳಿಗೆ ವಿರುದ್ಧವಾಗಿ ಮಾತಾಡ್ತಾ ಇದ್ದೀರಾ, ರಾಜ್ಯದ ಸಂಸ್ಕೃತಿಗೆ ವಿರುದ್ಧವಾಗಿ ಮಾತಾಡ್ತಾ ಇದ್ದೀರಾ, ಅನವಶ್ಯಕವಾಗಿ ಡಿ ಕೆ ಶಿವಕುಮಾರ್ ಅವರ ಹೆಸರನ್ನು ತರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀರಾ. ಹಾಗಾಗಿ ನಾನು ಕುಮಾರಸ್ವಾಮಿ ಅವರಿಗೆ ವಿನಂತಿ ಮಾಡ್ತೇನೆ, ನಿಮ್ಮ ಕುಟುಂಬದ ಒಳಜಗಳದ ಕಾರಣಕ್ಕಾಗಿ ನೀವು ಕಾಂಗ್ರೆಸ್ ಪಕ್ಷವನ್ನ ಟೀಕೆ ಮಾಡುವಂಥದ್ದು, ಸಿದ್ದರಾಮಯ್ಯವ್ರನ್ನ ಟೀಕೆ ಮಾಡುವಂಥದ್ದು, ಡಿ ಕೆ ಶಿವಕುಮಾರ್ ಅವರನ್ನ ಟೀಕೆ ಮಾಡುವಂಥದ್ದು ಮಾಡಬೇಡಿ. ನೀವ್ ಹೇಳಿ ಬಹಳ ಸ್ಪಷ್ಟವಾಗಿ, ನೀವು ದೇವರಾಜೇಗೌಡರು ಭೇಟಿಯಾಗಿದ್ರು ಇಲ್ವೋ, ನೀವು ಪ್ರೀತಮ್ ಗೌಡರು ಭೇಟಿಯಾಗಿದ್ರು ಇಲ್ವೋ, ಯಾವ ಕಾರಣಕ್ಕೆ ಭೇಟಿಯಾಗಿದ್ರಿ? ಇದೇ ದೇವರಾಜೇಗೌಡರು ಅನೇಕ ಮಾಧ್ಯಮಗಳಲ್ಲಿ ಹೇಳಿದರೆ ನಾನು ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿದ್ದೆ, ಕುಮಾರಸ್ವಾಮಿ ಅವರ ಬಗ್ಗೆ ಗೌರವ ಇದೆ. ಈ ಮಾತನ್ನು ಹೇಳ್ಬೇಕಾದ್ರೆ ಇದು ಹಿನ್ನೆಲೆ ಏನು? ಇವತ್ತು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಸನ್ಮಾನ್ಯ ಕುಮಾರಸ್ವಾಮಿ ರವರಿರ್ಬೋದು, ಸನ್ಮಾನ್ಯ ವಿಜಯೇಂದ್ರ ರವರಿರ್ಬೋದು, ಸನ್ಮಾನ್ಯ ಆರ್ ಅಶೋಕ್ ರವರಿರ್ಬೋದು, ಸಾರ್ವಜನಿಕವಾಗಿ ಹೇಳ್ತಾ ಇರ್ತಕ್ಕಂಥ ಹೇಳಿಕೆಗಳು ಬೇರೆ. ಆದ್ರೆ ನೀವು ಈ ಘಟನೆಯಲ್ಲಿ ನಿಮಗೆ ಮಾಹಿತಿ ಇದ್ದೂ ಸಹ ನೀವು ನಡ್ಕೊಂಡಿರ್ತಕ್ಕಂಥ ರೀತಿ ಬೇರೆ.
ನಿಮಗೆ ಕಳೆದ ನಾಲ್ಕೈದು ತಿಂಗಳಲ್ಲಿ ಮಾಹಿತಿ ಇದ್ರೂ ಸಹ ನೀವು ನಿಮ್ಮ ಪಕ್ಷದ ನಾಯಕರ ಜೊತೆ ಚರ್ಚೆ ಮಾಡಿದ್ರೋ ಇಲ್ವೋ ನಮಗೆ ಗೊತ್ತಿಲ್ಲ, ನೀವು ಸಾರ್ವಜನಿಕವಾಗಿ ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ದೇವರಾಜೇಗೌಡರು ಲಿಖಿತವಾಗಿ ಬಿಜೆಪಿ ರಾಜ್ಯ ನಾಯಕರಿಗೆ, ರಾಷ್ಟ್ರ ನಾಯಕರಿಗೆ ಮಾಹಿತಿಯನ್ನು ಹಂಚಿಕೆ ಮಾಡ್ಕೊಂಡಿದ್ದಾರೆ. ಅವರು ಮಾಧ್ಯಮದ ಮುಂದೆ ಹೇಳ್ತಾರೆ, ನಾನು ಭಾರತೀಯ ಜನತಾ ಪಕ್ಷದ ಕೇಂದ್ರ ನಾಯಕರಿಗೆ ಇದರ ಮಾಹಿತಿಯನ್ನ ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ. ಹಾಗಾದ್ರೆ ಇವತ್ತು ಅಮಿತ್ ಶಾ ಅವರು ಹೇಳ್ತಾ ಇರ್ತಕ್ಕಂಥದ್ದು ಸುಳ್ಳು ತಾನೆ? ಅಮಿತ್ ಶಾ ಅವರಿಗೆ ದೇವರಾಜೇಗೌಡರು ಪತ್ರ ಬರೆದಿರ್ತಕ್ಕಂಥದ್ದು ನಿಜ ತಾನೆ? ಹಾಗಾಗಿ ನಾನು ಕುಮಾರಸ್ವಾಮಿ ಅವರಿಗೆ ವಿನಂತಿ ಮಾಡೋದಕ್ಕೆ ಇಷ್ಟಪಡ್ತೇನೆ, ಈ ತರದ ಮಾಹಿತಿಗಳನ್ನ ಅಥವಾ ಹಾದಿ ತಪ್ಪೋದನ್ನ ಬಿಟ್ಟು ರಾಜ್ಯದ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ತನಿ ತನಿಖೆಗೆ ಸಹಕಾರ ಕೊಡಬೇಕು. ತನಿಖೆಯ ಹಾದಿ ತಪ್ಪಿಸುವಂತ ಪ್ರಯತ್ನವನ್ನ ಮಾಡಬೇಡಿ. ಇದು ಯಾರದೇ ವೈಯಕ್ತಿಕ ವಿಚಾರ ಅಲ್ಲ. ರಾಜ್ಯದ ಇತಿಹಾಸದಲ್ಲಿ, ನಮ್ಮ ಭಾರತದ ಇತಿಹಾಸದಲ್ಲಿ ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಮಾಡಿರ್ತಕ್ಕಂಥ ದೊಡ್ಡ ಮಟ್ಟದ ಸೆಕ್ಸ್ ಸ್ಕ್ಯಾಂಡಲ್ ಇದಾಗಿರೋದ್ರಿಂದ ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ಯಾವ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗಿದೆ, ಅವ್ರಿಗೆ ರಕ್ಷಣೆ ಸಿಗ್ಬೇಕು, ಅವ್ರಿಗೆ ನ್ಯಾಯ ಸಿಗ್ಬೇಕು. ಆ ನಿಟ್ಟಿನಲ್ಲಿ ಕುಮಾರಸ್ವಾಮಿರವರು ಈ ತರ ಅಪಪ್ರಚಾರ ಸುಳ್ಳುಗಳನ್ನ ಹೇಳೋದು ಬಿಟ್ಟು ವಾಸ್ತವದ ಮುಂದೆ ಜನಕ್ಕೆ ಸತ್ಯವನ್ನ ಹೇಳ್ಬೇಕು ಅಂತೇಳಿ ತಮ್ಮ ಮೂಲಕ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ವಿನಂತಿಯನ್ನ ಮಾಡ್ತೇನೆ. ಪ್ರಶ್ನೆ ಇಲ್ಲ ಕೇಳು.
ಕಾಂಗ್ರೆಸ್ ನಾಯಕರಿಗೂ ಕೂಡ ಇದರ ಬಗ್ಗೆ ಮಾಹಿತಿ ಇತ್ತು ಅಂತ. ಜ- ಜನವರಿ ಇಪ್ಪತ್ತೇಳನೇ ತಾರೀಕು ಸೂರಜ್ ರೇವಣ್ಣ ಡಿ ಕೆ ಶಿವಕುಮಾರ್ ಅವರನ್ನ, ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ಜನವರಿ ತಿಂಗಳಲ್ಲಿ ಈ ಬಗ್ಗೆ ಮಾತಾಡಿದ್ದಾರೆ.
ಇಲ್ಲ, ಸೂರಜ್ ರೇವಣ್ಣರವರು ಏನಕ್ಕೆ ಭೇಟಿಯಾದ್ರು ಅನ್ನೋದು ನಮಗೆ ಮಾಹಿತಿ ಇಲ್ಲ. ಯಾಕಂದ್ರೆ ಇಲ್ಲ ಸೂರಜ್ ರೇವಣ್ಣ ಅವ್ರು ಹೇಳ್ಬೇಕು, ಇಲ್ಲ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ಬೇಕು. ಯಾಕಂದ್ರೆ ಕೆಲವು ವೈಯಕ್ತಿಕವಾಗಿ ನಿಮಗೆ ಗೊತ್ತಿದೆ, ನಮಗೆ ಯೋಗೀಶ್ವರರ ಮಗಳು ಸಹ ಬಂದು ಭೇಟಿ ಆಗಿತ್ತು, ಕೆಲವು ರಾಜಕೀಯ ಕಾರಣಗಳು ಭೇಟಿ ಆಗಿತ್ತು. ಅದ್ರಲ್ಲಿ ನನಗೆ ಮಾಹಿತಿ ಇಲ್ಲ. ಅದನ್ನ either D K Shivakumar ji or Suraj Revanna.
Sir, ದೇವರಾಜೇಗೌಡರೇ ಹೇಳಿದ್ರು, ನನಗಿಂತ ಮುಂಚಿತವಾಗಿ ವಿಡಿಯೋಗಳು ಕಾಂಗ್ರೆಸ್ ನಾಯಕರ ಬಳಿಯೇ ಇತ್ತು, ಅವರೇ ಬಿಡುಗಡೆ ಮಾಡಿದ್ದಾರೆ. ನಾನು ಬೇಕಂದ್ರೆ ಎಸ್ I T ಕರೆದ್ರೆ ಹೋಗಿ.
ಈಗ ನಾನು ನಿಮ್ಮ ಮುಂದೆ ಡಿಸ್ಪ್ಲೇ ಮಾಡಿದಂತ ಸಿ ಡಿ ಏನಿದೆ, ಇದು ಕಳೆದ ನಾಲ್ಕು ತಿಂಗಳಿಂದ ಹಾಸನದಲ್ಲಿ ಅವರು ಮಾಧ್ಯಮದಲ್ಲಿ ಬಹಿರಂಗವಾಗಿ ಮಾಡಿರ್ತಕ್ಕಂಥ ಹೇಳಿಕೆ. ದೇವರಾಜೇಗೌಡರು ಹಲವಾರು ಸಿಡಿಗಳನ್ನ ಅಥವಾ ಹಲವಾರು ಟಿವಿಗಳಿಗೆ ಇಂಟರ್ವ್ಯೂವನ್ನ ಕೊಟ್ಟಿದ್ದಾರೆ. ಅವರೇ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೆಂಗಳೂರು ಸಿಟಿ ಕೋರ್ಟ್ನಲ್ಲಿ ಇದು ಸ್ಟೇ ಸಿಕ್ಕಿದೆ, ಅದರಲ್ಲಿ ನಾನು ಅಪಿಯರ್ ಆಗಿದ್ದೀನಿ ಅಥವಾ ಕಾರ್ತಿಕ್ ಅವರು ನನ್ಗೆ ಆ ಸಂದರ್ಭದಲ್ಲಿ ತಮ್ಮನ್ನು ಸಿಡಿ ಕೊಟ್ಟರು ಅಂತಂದ್ರೆ ಜುಲೈಯಿಂದ ಈಗ ಆಲ್ಮೋಸ್ಟ್ ಈಗ ಮೇ ತಿಂಗಳು, ಹತ್ತು ತಿಂಗಳಿಂದೇನೆ ಅವ್ರ ಹತ್ರ ಮಾಹಿತಿ ಇತ್ತು. ಹತ್ತು ತಿಂಗಳಿಂದ ಸಾಕಷ್ಟು ಸಂದರ್ಭಗಳಲ್ಲಿ ಸಾಕಷ್ಟು ಮಾಧ್ಯಮಗಳಲ್ಲಿ ಹಾಸನ ಇರ್ಬೋದು, ಬೆಂಗಳೂರು ಇರ್ಬೋದು, ಬೇರೆ ಬೇರೆ ಕಡೆ ಹೋಗಿ ಮಾತಾಡಿದ್ದಾರೆ, ನನ್ನ ಹತ್ರ ಸಿಡಿ ಇದೆ ಸಿಡಿ ಇದೆ ಅಂತೇಳಿ. ನಾನು ಅದನ್ನೇ ಬಹಳ ಸ್ಪಷ್ಟವಾಗಿ ಎರಡು ದಿನಗಳ ಹಿಂದೆ ನಾನು ಇಲ್ಲಿ ಹೇಳಿದಂಥದ್ದು, ದೇವರಾಜೇಗೌಡರು ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿದ್ರು, ಅವರ ಮತ್ತು ಕುಮಾರಸ್ವಾಮಿ ಅವರ ಸಂಬಂಧ ಚೆನ್ನಾಗಿದೆ, ಈ ಮಾಹಿತಿಯನ್ನ ಬಹಳ ಹಿಂದೆ ಒಂದು ನಾಲ್ಕೈದು ತಿಂಗಳಿಂದನೇ ಹಂಚಿಕೆ ಮಾಡ್ಕೊಂಡಿದ್ರು. ಅದಾದ್ಮೇಲೆ ಚುನಾವಣಾ ಸಂದರ್ಭದಲ್ಲಿ ಪ್ರೀತಮ್ ಗೌಡನ ಕರೆಸಿ ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ. ಅಂದ್ರೆ ಇಲ್ಲಿ ಕಾಂಗ್ರೆಸ್ನವ್ರಿಗೆ ಸಿಕ್ತು ಅನ್ನೋದಕ್ಕಿಂತ ಇದರ ಸಂಪೂರ್ಣ ಮಾಹಿತಿ ನನ್ನ ಹತ್ರ ಇತ್ತು ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇರ್ತಕ್ಕಂಥದ್ದು ದೇವರಾಜೇಗೌಡರು ಬಹಳ ಆರೇಳು ತಿಂಗಳ ಹಿಂದೆನಲ್ಲೇ ಹೇಳ್ಕೊಂಬಂದಿದ್ದಾರೆ.
ವಿಡಿಯೋ ನಿಮ್ಮ ಕಾಂಗ್ರೆಸ್ನವ್ರ.
ಇತ್ತು ಅನ್ನೋದನ್ನ ಸುಳ್ಳು ಹೇಳ್ತಾ ಇದ್ದಾರೆ ಸರ್.
ಅಲ್ಲ, ಈ ಕಾಂಗ್ರೆಸ್ನವ್ರ ಹತ್ರ ಇತ್ತು ಅಂತಂದ್ರೆ ಈಗ ಎಸ್ ಐ ಟಿ ಮುಂದೆ ಇದೆಯಲ್ಲ, ಅವ್ರು ಹೋಗಿ ಹೇಳಿ ಯಾರ್ಯಾರ ಮೂಲಕ ಯಾರ್ಯಾರು ಹೋಗಿತ್ತು, ಕಾಂಗ್ರೆಸ್ನವ್ರು ಹೋಯ್ತಾ ಇಲ್ಲ ದೇವರಾಜೇಗೌಡರು ಕೊಟ್ರ ಅಥವಾ ಇನ್ಯಾರು ಕೊಟ್ರ, ಕಾರ್ತಿಕ್ ಕೊಟ್ರ ಅಥವಾ ಕುಮಾರಸ್ವಾಮಿ ಅವ್ರು ಕೊಟ್ರ, ಈಗ ಎಸ್ ಐ ಟಿ ತನಿಖೆಯಲ್ಲಿ ಆಚೆ ಬರುತ್ತೆ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಜುಲೈಯಲ್ಲೇ ನನ್ನ ಹತ್ರ ಇತ್ತು ಅಂತ ಅವರೇ ಒಪ್ಕೋತಾ ಇದ್ದಾರೆ. ಅವ್ರು ಹೇಳ್ತಾ ಇರೋದು ಇತ್ತೀಚೆಗೆ ಕಾಂಗ್ರೆಸ್ನವ್ರಿಗೆ ಹೋಯ್ತು ಅಂತೇಳಿ. ಜುಲೈಯಲ್ಲೇ ನಾನು ತಂದು ಕೊಟ್ಟ ಕಾರ್ತಿಕ್ ನನ್ ತಂದು ಕೊಟ್ಟ, ನಾನು ಇಟ್ಕೊಂಡೆ, ನನ್ನ ಕಸ್ಟಡಿ ಕೊಡು ಅಂತ ಕೇಳಿದೆ ಅಂತೇಳಿ ಅವರೇ ಬಹಿರಂಗ ಹೋಗಿ
ಡ್ರೈವರ್ ಈಗ ಜಸ್ಟ್ ಒಂದು ಹಾಫ್ ಅನ್ ಅವರ್ ಬಿಫೋರ್ ಒಂದು ವಿಡಿಯೋ ಬಿಟ್ಟು ಆರು ನಿಮಿಷದ್ದು. ನಾನು ದೇವರಾಜೇಗೌಡರು ಪ್ರಜ್ವಲ್ ರೇವಣ್ಣ ವಿರುದ್ಧ ಅವರು ಕಾನೂನು ಹೋರಾಟ ಮಾಡ್ತಿದ್ರು, ಜೊತೆಗೆ ನನ್ನ ಆಸ್ತಿಯನ್ನ ಕಬಳಿಸಿ ಆ, ದೇ ಆ, ಪ್ರಜ್ವಲ್ ದೇವರವರು ನನ್ನ ಹರಾಸ್ ಮಾಡಿ ನನ್ನ ಮೇಲೆ ಮತ್ತು ನನ್ನ ಕುಟುಂಬದ ಮೇಲೆ. ಆದ್ರಿಂದ ನಾನು ದೇವರಾಜೇಗೌಡರು ಅವರು ಹೋರಾಟ ಮಾಡ್ತಾರೆ ಅನ್ನೋ ಕಾರಣಕ್ಕೆ ನ್ಯಾಯ ಸಿಗ್ತಮ್ಮ ಕಾರಣಕ್ಕೆ ನಾನು ಆ ವಿಡಿಯೋ ಅವ್ರಿಗೆ ಕೊಟ್ಟೆ. ಅವ್ರು ನಾನು ಯಾರಿಗೂ ಶೇರ್ ಮಾಡಲ್ಲ ಅಂತ ಹೇಳಿದ್ರು. ಬಟ್ ಅವರು ಕಾಂಗ್ರೆಸ್ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾರೆ.
ದೇವರಾಜೇಗೌಡರು ಕಾಂಗ್ರೆಸ್ ಕೊಟ್ಟಿದ್ದಾರೆ ಅಲ್ಲ, ಅದನ್ನು ನೋಡ್ಬೇಕು ಅವ್ರು ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅಂತ. ಈಗ ದೇವರಾಜೇಗೌಡರು ಕೊಟ್ಟರು, ಇವ್ರು ಕೊಟ್ರು, ಸಿಡಿ ಇರೋದು ಎಲ್ಲರೂ ಒಪ್ಕೋತಾ ಇದ್ದಾರೆ. ಸಿಡಿಯಿಂದ ಹೆಣ್ಮಕ್ಳಿಗೆ ತೊಂದರೆ ಆಗಿರೋದು ಒಪ್ಕೋತಾ ಇದ್ದಾರೆ. ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು ಈಗ ತನಿಖೆ ಇದೆ, ಕಾಂಗ್ರೆಸ್ನವ್ರು ಕೊಟ್ಟರು ಇನ್ನೊಬ್ರು ಕೊಟ್ಟರು, ಆ ತನಿಖೆ ಆಚೆ ಬರುತ್ತೆ. ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು ರಾಜ್ಯದಲ್ಲಿ ವಿಶೇಷವಾಗಿ ಯಾರು ಈ ಸಿಡಿಯಿಂದ ಬಾಧಿತವಾಗಿರ್ತಕ್ಕಂಥ ಹೆಣ್ಮಕ್ಳು ಯಾರಿದ್ದಾರೆ ಅವ್ರಿಗೆ ನ್ಯಾಯ ಸಿಗುತ್ತೆ. ಅದು ಕಾಂಗ್ರೆಸ್ ಪಕ್ಷದ ಕಮಿಟ್ಮೆಂಟ್. ಅದನ್ನ ಬಿಟ್ಟು ಕುಮಾರಸ್ವಾಮಿ ಅವರು ಆದಿಯನ್ನ ಎನ್ಕ್ವೈರಿ ಆದಿಯನ್ನ ತಪ್ಪಿಸುವಂತ ಪ್ರಯತ್ನವನ್ನ ಮಾಡಬಾರ್ದು. ಡಿ ಕೆ ಶಿವಕುಮಾರ್ ಮೇಲೆ ಹೇಳಿಕೆ ಕೊಡುವಂಥದ್ದು ಇನ್ನೊಂದು ಹೇಳಿಕೆ ಕೊಡುವಂಥದ್ದು ಅಲ್ಲ. ಕುಮಾರಸ್ವಾಮಿ ಅವರಿಗೆ ಮಾಹಿತಿ ಇತ್ತಲ್ಲ, ನೀವೇ ತಾನೇ ಪ್ರಯತ್ನ ಪಟ್ಟಿದ್ದು ಪ್ರಜ್ವಲ್ ಟಿಕೆಟ್ ತಪ್ಪಿಸ್ಬೇಕಂತ, ನೀವೇ ಯಾಕೆ ಮಾಡಿರ್ಬಾರ್ದು? ಆ ತನಿಖೆಗೆ ಆಚೆ ಬರುತ್ತೆ. ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು ಸಿಡಿ ಹಂಚಿಕೆದು ಒಂದ್ ಕಡೆ ಒಂದ್ ಕಡೆ ಆದ್ರೆ ಹೆಣ್ಮಕ್ಳು ಯಾರು ಬಾಧಿತ ಇರ್ತಕ್ಕಂಥ ಹೆಣ್ಮಕ್ಳಿಗೆ ನ್ಯಾಯ ಸಿಗುತ್ತೆ.
ಸಿಡಿ ಹಂಚಿದ್ದು ಕೂಡ ತಪ್ಪೇ ಅಲ್ವಾ ಸರ್? ಹೆಣ್ಮಕ್ಳ ಮಾನ ಮರ್ಯಾದೆ ಹರಾಜಾಯ್ತಲ್ಲ.
ನೋ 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 ಈಗ ಸಿಡಿ ಹಂಚಿದ್ದು ಯಾವಾಗ? ಸಿಡಿ ಮಾಡ್ಕೊಂಡ್ಮೇಲೆ. ಸಿಡಿ ಮಾಡ್ಕೊಂಡ್ರೆ ಯಾರು? ಅದು ಇಲ್ಲಿ ಹೆಣ್ಮಕ್ಳು ಹಂಚಿಕೆ ಮಾಡಿರೋದು ತಪ್ಪು ಅಂತ ನಾನು ಒಪ್ಕೊಂಡು ಹೇಳ್ತಾ ಇದ್ದೀನಿ. ಅದನ್ನ ನಾನು ಅದನ್ನ ಡಿಪೆಂಡ್ ಮಾಡ್ಕೊತಾ ಇಲ್ಲ. ಅದು ಎಲ್ಲಿಂದ ಆಚೆ ಬರುತ್ತೆ? ಎನ್ಕ್ವೈರಿಯಿಂದ ಆಚೆ ಬರುತ್ತೆ. ಸಿಡಿ ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ ಅಂತೇಳಿ ಜುಲೈ ತಿಂಗಳಿಂದ ಹೇಳ್ಕೊಂಬಂದವ್ರು ಯಾರು? ಪ್ರೆಸ್ ಮೀಟ್ ಮಾಡಿ ಪ್ರೆಸ್ ಮೀಟ್ ಮಾಡಿ ನನ್ನ ಹತ್ರ ಇದೆ ಅಂತ ಹೇಳ್ಕೊಂಬಂದವರು. ನೀವು ಹಂಚಿಲ್ಲ ಅಂತ ಏನಿಗೆ ಗ್ಯಾರಂಟಿ? ಅದು ತನಿಖೆಗೆ ಬರ್ಲಿ. ಈಗ ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು ಕುಮಾರಸ್ವಾಮಿ ಅವ್ರು ಯಾಕೆ ಮುಚ್ಚಿಟ್ರು? ದೇವರಾಜೇಗೌಡರನ್ನ ಭೇಟಿಯಾಗಿದ್ದ ಕುಮಾರಸ್ವಾಮಿ ಅವರು ಏನಕ್ಕೆ ಮುಚ್ಚಿಟ್ರು? ನೀವ್ ಯಾಕೆ ಹೇಳಲಿಲ್ಲ?